Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ನಂಜವ್ವ ಅವರು ವಸು ಸೀಮಂತನ ತನ್ನ ಮನೆಯಲ್ಲೇ ಇಟ್ಕೊಂಡಿರ್ತಾರೆ. ಸೀಮಂತನ ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಬಂಗಾರಮ್ಮ ನಮ್ಮ ಮನೆಗೆ ಬಂದೇ ಬರಬೇಕು, ಬಂಗಾರಮ್ಮ ಸೋತಂಗೆ ನಾನು ಗೆದ್ದಂಗೆನೆ ಲೆಕ್ಕ ಆ ರೀತಿ ಆದ್ರೆ ಅಂತ ಅನ್ಕೊಂಡು ಪ್ಲಾನನ್ನ ಮಾಡಿರ್ತಾರೆ. ಈ ವಿಷಯನ ಉದ್ದೇಶಪೂರ್ವಕವಾಗಿ ಬಂಗಾರಮ್ಮಂಗೆ ರಾಧಾಳ ಮುಖಾಂತರ ಹೇಳ್ಸಿ ಮನಸ್ತಾಪನ ಉಂಟಾಗೋ ರೀತಿ ಮಾಡ್ತಾರೆ. ಬಂಗಾರಮ್ಮ ಮಾತ್ರ ನಾನು ಸೀಮಂತಕ್ಕೆ ನಂಜಮ್ಮನ ಮನೆಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ ವಸುಗೆ ಹೇಳಿ ಸಮಾಧಾನ ಮಾಡ್ತಾರೆ. ಅವ್ವ ಈ ರೀತಿ ಹೇಳಿದ್ರಲ್ಲ ಅಂತ ವಸು ಅದ್ರ ಬಗ್ಗೆನೇ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾರೆ. ಆಗ ನಂಜವ್ವ, ಬಂಗಾರಮ್ಮ ಏನಾದರೂ ಇಲ್ಲಿಗೆ ಬರಲಿಲ್ಲ ಅಂತ ಅಂದರೆ ಈ ವಸು ಈ ಮನೆಯಲ್ಲೇ ಇರಬೇಕಾಗುತ್ತೆ, ಆಗ ನಾನು ಅವಳ ಹೊಟ್ಟೆಲಿರೋ ಕೂಸು ಹೊರಗೆ ಬರೋಕ್ ಮುಂಚೆನೆ ಅದ್ರ ಕತೆನ ಮುಗಿಸ್ತೀನಿ ಅಂತ ಅನ್ಕೊಂಡು ಪ್ಲಾನ್ ಮಾಡ್ತಾರೆ. ಈ ಕಡೆ ಬಂಗಾರಮ್ಮ, ನಾನು ಯಾವುದೇ ಕಾರಣಕ್ಕೂ ನಂಜಮ್ಮನ ಮನೇಲಿ ನಡೀತಾ ಇರೋ ನನ್ನ ಮಗಳು ಸೀಮಂತಕ್ಕೆ ಹೋಗ್ಬಾರ್ದು ಅಂತ ನಿರ್ಧಾರನ ಮಾಡ್ತಾರೆ. ಆಗ ಕಂಟಿ ಮತ್ತೆ ಸ್ನೇಹ, ರಾಧಾ ಮೂರು ಜನನೂ ಕೂಡ ಸೀಮಂತಕ್ಕೆ ಹೋಗ್ಬೇಕು ಅಂತ ರೆಡಿಯಾಗಿ ಹಾಲಿಗೆ ಬರ್ತಾರೆ. ಅಲ್ಲಿ ಬಂಗಾರಮ್ಮ ಅವರು ಏನೋ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ನಂಜವ್ವನ ಮನೆಗೆ ಸೀಮಂತಕ್ಕೆ ಹೋಗೋದಕ್ಕೆ ಸ್ನೇಹಗೂ ಕೂಡ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಹೊಸ ಅತ್ತಿಗೆ ಸೀಮಂತಕ್ಕೆ ಅತ್ತೆನೇ ಬರ್ತಾ ಇಲ್ಲ, ಹೀಗಿರುವಾಗ ನಾನು ಏನು ಮಾಡಲಿಕ್ಕೆ ಆಗ್ಲಿಲ್ವಲ್ಲ ಅನ್ನೋ ಬೇಜಾರಲ್ಲೇ ಇರ್ತಾರೆ. ಆಗ ರಾಧಾ, ಬೇರೆ ಸಮಯದಲ್ಲಿ ಈ ಥರ ಆಟ ಆಡಿದರೆ ನನಗೆ ಸ್ವಲ್ಪನೂ ಬೇಜಾರಾಗ್ತಿರ್ಲಿಲ್ಲ, ಆದರೆ ಇಂಥ ಸಮಯದಲ್ಲಿ ಸಮಯನ ನೋಡಿಕೊಂಡು ವಸು ಸೀಮಂತದಲ್ಲೇ ಬೇಕು ಅಂತಾನೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ಇದರ ಅರ್ಥ ಏನಾಗಿರ್ಬೋದು ಅಂತ ಬಂಗಾರಮ್ಮನ ತಲೆಗೆ ಇಲ್ಲದೆ ಇರೋದನ್ನೆಲ್ಲ ಯೋಚನೆ ಬರಲಿ ಅಂತ ನಂಜಮ್ಮನ ಮೇಲೆ ಇನ್ನೂ ದ್ವೇಷ ಕೋಪ ಜಾಸ್ತಿ ಆಗಲಿ ಅಂತ ಇಲ್ಲದು ಸಲ್ಲದನ್ನೆಲ್ಲ ಹೇಳ್ತಾ ಇರ್ತಾರೆ. ಸ್ನೇಹಗೆ ರಾಧಾ ಮಾತನ್ನ ಕೇಳಿ ತುಂಬಾನೇ ಇರಿಟೇಟ್ ಆಗ್ತಾ ಇರುತ್ತೆ. ಆದರೆ ಬಂಗಾರಮ್ಮ ಮಾತ್ರ ರಾಧಾ ಹೇಳಿದನ್ನ ಕೇಳಿಸ್ಕೊಂಡು ಏನೋ ಮಾತಾಡ್ದೇನೆ ಸುಮ್ಮನಿರ್ತಾರೆ. ಆಗ ಕಂಟಿಗೆ ರಾಧಾ ಮೇಲೆ ತುಂಬಾನೇ ಕೋಪ ಬರುತ್ತೆ. ರಾಧಾ, ನಂಜಮ್ಮನ್ಗೆ ಆ ಉದ್ದೇಶ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನೀನು ಹೇಳ್ತಾ ಇರೋದನ್ನ ನಾನು ನೋಡಿದ್ರೆ ಅಂತ ಹೇಳೋದಕ್ಕೆ ಹೋಗ್ತಾರೆ. ಆಗ ರಾಧವರು, ಇಲ್ಲ ಮಾವ, ಅತ್ತೆ ತಗೊಂಡಿರೋ ನಿರ್ಧಾರ ಸರಿಯಾಗಿಯೇ ಇದೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮ ಅವರು, ಸಾಕು, ಎಲ್ಲರೂ ಹೊರಟಿದ್ದೀರಾ, ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ಮೆಸ್ಸು ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ ಸ್ನೇಹಗೆ ಕರೆದ್ರೆ ಆಗ ಸ್ನೇಹ ಅವರು, ನಾನು ಬರೋದಿಲ್ಲ ಶ್ರೀ ಅಂತ ಹೇಳ್ತಾರೆ. ಸ್ನೇಹ ಹೇಳಿದ ಮಾತನ್ನ ಕೇಳಿ ಬಂಗಾರಮ್ಮನಿಗೆ ಶಾಕ್ ಆಗುತ್ತೆ. ಕಂಟಿ ಮತ್ತೆ ರಾಧಾ ಸ್ನೇಹ ಅವರು ಯಾಕೆ ಆ ರೀತಿ ಹೇಳಿದ್ರು ಅಂತ ಆಶ್ಚರ್ಯದಿಂದ ಸ್ನೇಹ ಕಡೆನೇ ನೋಡ್ತಾ ಇರ್ತಾರೆ. ಇದಾಗಿತ್ತು ನಾಳೆಯ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.